ಪ್ರಿಯರೇ, Vijays ಇಂಗ್ಲಿಷ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇಂಗ್ಲಿಷ್ ಶಬ್ದಗಳನ್ನು ಕಲಿಯಲಿಕ್ಕೆ ಮೊದಲ ಹಂತದಲ್ಲಿ ಚಿತ್ರ ನೋಡಿ ಶಬ್ದ ಕಲಿ ಅನ್ನುವ ಶೃಂಖಲೆಯ ವಿಡಿಯೋಗಳನ್ನು ನೋಡಬೇಕು. ನಂತರ ಕೇಳಿ ಕಲಿ, ಈ ವಿಡಿಯೋ ಶೃಂಖಲೆಯ ಎರಡನೆಯ ವಿಡಿಯೋ ಇದು. ಮೊದಲನೇ ವಿಡಿಯೋದಲ್ಲಿ ಇಂಗ್ಲಿಷ್ನಲ್ಲಿ ಬಳಸುವ ಪ್ರನೌನ್ಸ್ ಅಂದರೆ ಸರ್ವನಾಮಗಳ ಬಗ್ಗೆ ಕಲ್ತಿದ್ದೀರಿ. ಈಗ ಈ ವಿಡಿಯೋದಲ್ಲಿ ಅತಿ ಸಾಮಾನ್ಯವಾಗಿ ನಾವು ಬಳಸುವ 72 ಕ್ರಿಯಾಪದಗಳನ್ನು ಕಲಿಯಲಿದ್ದೀರಿ. ಇದರಲ್ಲಿ ಕೊಟ್ಟಿರುವ ಕೆಲವು ಶಬ್ದಗಳು ನಿಮಗೆ ಆಲ್ರೆಡಿ ಗೊತ್ತಿರಬಹುದು. ಪ್ರತಿ ಪುಟದ ಆರಂಭದಲ್ಲಿ ವಿಡಿಯೋನ ನಿಲ್ಲಿಸಿ ನಿಮಗೆ ಯಾವ್ಯಾವ ಶಬ್ದಗಳು ಬರೋದಿಲ್ವೋ ಅವುಗಳನ್ನು ಸಪ್ರೇಟಾಗಿ ಬರೆದಿಟ್ಕೊಳ್ಳಿ. ಬರೆಯಲಿಕ್ಕೆ ಬಾರದೇ ಇರುವ ಮಕ್ಕಳಿಗೆ ಕೇವಲ ಕೇಳಿಸಿಬಿಡಿ ಅಷ್ಟೇ. ಪದೇ ಪದೇ ಕೇಳುವುದರಿಂದನೇ ಈ ಶಬ್ದಗಳು ನಿಮಗೆ ಬಂದ್ಬಿಡ್ತವೆ. ಈ ಚಾನೆಲ್ನ ಸಹಾಯದಿಂದ ಎಂಥವರಿಗೂ ಇಂಗ್ಲೀಷನ್ನು ಕಲಿಸ್ಬೋದು, ಕಲಿಬಹುದು. ಇಲ್ಲಿ ವಿಡಿಯೋನ ನಿಲ್ಲಿಸಿ ಅರ್ಥ ಗೊತ್ತಿರದ ಶಬ್ದಗಳನ್ನು ಬರೆದಿಟ್ಟುಕೊಳ್ಳಿ. ಗೋ, ಹೋಗು. ಕಮ್, ಬಾ. ಸಿಟ್, ಕುಳಿತುಕೋ. ಸ್ಟ್ಯಾಂಡ್, ನಿಂತುಕೋ. ಗಿವ್, ಕೊಡು. ಟೇಕ್, ತೆಗೆದುಕೋ ಅಥವಾ ಕರೆದುಕೊಂಡು ಹೋಗು. ಲುಕ್, ನೋಡು ಮತ್ತು ನೋಟ. ಸಿ, ನೋಡು. ಲಿಫ್ಟ್, ಮೇಲೆತ್ತು. ಡ್ರಾಪ್, ಕೈಬಿಡು, ಕೆಳಗೆ ಬೀಳಿಸು ಮತ್ತು ಹನಿ. ಟೆಸ್ಟ್, ಪರೀಕ್ಷಿಸು ಮತ್ತು ಪರೀಕ್ಷೆ. ಮೂವ್, ಚಲಿಸು. ಶೇಕ್, ಅಲುಗಾಡಿಸು. ಲೂಸ್, ಕಳೆದುಕೊಳ್ಳು. ಗೆಟ್, ಪಡೆದುಕೋ. ಬೆಂಡ್, ಬಾಗಿಸು. ಟ್ರೈ, ಪ್ರಯತ್ನಿಸು. ರಬ್, ತಿಕ್ಕು, ಉಜ್ಜು. ಫಿಲ್, ತುಂಬು. ಎಂಪ್ಟಿ, ಖಾಲಿ ಮಾಡು ಮತ್ತು ಖಾಲಿ. ಡ್ರೈ, ಒಣಗಿಸು ಮತ್ತು ಒಣ, ಒಣಗಿದ. ವೆಟ್, ಹಸಿ ಮಾಡು ಮತ್ತು ಹಸಿ. ಕಾಲ್, ಕರೆ ಮಾಡು ಮತ್ತು ಕರೆ. ಟೆಲ್, ಹೇಳು.
ಇದು ಎರಡನೇ ಪುಟ. ಇಲ್ಲಿ ವಿಡಿಯೋ ನಿಲ್ಲಿಸಿ ಶಬ್ದಗಳನ್ನು ಬರೆದುಕೊಳ್ಳಿ. ಆಸ್ಕ್, ಕೇಳು. ಟೇರ್, ಹರಿದು ಹಾಕು. ಇದನ್ನ ಟಿಯರ್ ಅಂತ ಹೇಳಿದರೆ ಕಣ್ಣೀರು. ಸ್ಟಿಚ್, ಹೊಲಿ ಮತ್ತು ಹೊಲಿಗೆ. ಬೈ, ಕೊಂಡುಕೊಳ್ಳು, ಖರೀದಿಸು. ಸೆಲ್, ಮಾರು, ಮಾರಾಟ ಮಾಡು. ಪ್ಲೇ, ಆಟ ಆಡು ಮತ್ತು ಆಟ. ರೆಸ್ಟ್, ವಿಶ್ರಾಂತಿ ತೆಗೆದುಕೋ ಮತ್ತು ವಿಶ್ರಾಂತಿ. ಹೈಡ್, ಅಡಗಿಸಿಡು. ಸರ್ಚ್, ಹುಡುಕು. ಬೀಟ್, ಹೊಡೆ. ಬೈಟ್, ಕಚ್ಚು. ಸೇವ್, ರಕ್ಷಿಸು. ಲರ್ನ್, ಕಲಿ. ಟೀಚ್, ಕಲಿಸು. ವಾಂಟ್, ಬಯಸು ಮತ್ತು ಬಯಕೆ. ಥಿಂಕ್, ಆಲೋಚಿಸು, ಯೋಚನೆ ಮಾಡು. ವರ್ಕ್, ಕೆಲಸ ಮಾಡು ಮತ್ತು ಕೆಲಸ. ವಾಚ್, ಗಮನಿಸು, ನೋಡು ಮತ್ತು ಗಡಿಯಾರ. ಡ್ರೈವ್, ಚಾಲನೆ ಮಾಡು. ಲವ್, ಪ್ರೀತಿಸು ಮತ್ತು ಪ್ರೀತಿ. ಹೇಟ್, ದ್ವೇಷಿಸು. ಲೈಕ್, ಇಷ್ಟಪಡು. ಎಂಜಾಯ್, ಖುಷಿಪಡು. ಫೀಲ್, ಅನಿಸು, ಅನುಭವಿಸು. ಇದು ಪುಟ 3. ಬಿಲೀವ್, ನಂಬು. ಹೆಲ್ಪ್, ಸಹಾಯ ಮಾಡು ಮತ್ತು ಸಹಾಯ. ಗೈಡ್, ದಾರಿ ತೋರಿಸು. ಸಾಲ್ವ್, ಬಗೆಹರಿಸು, ಪರಿಹರಿಸು. ಸೇಲ್, ತೇಲು, ಸಮುದ್ರಯಾನ ಮಾಡು. ಬಾಯ್ಲ್, ಕುದಿಸು ಮತ್ತು ಗುಳ್ಳೆ. ಫ್ರೈ, ಕರಿ. ಕುಕ್, ಅಡಿಗೆ ಮಾಡು. ಆ್ಯಡ್, ಕೂಡಿಸು. ಸಬ್ಟ್ರಾಕ್ಟ್, ಕಳೆ, ವ್ಯವಕಲನ ಮಾಡು. ಮಲ್ಟಿಪ್ಲೈ, ಗುಣಾಕಾರ ಮಾಡು, ಗುಣಿಸು. ಡಿವೈಡ್, ಭಾಗಿಸು. ಕ್ಯಾಲ್ಕ್ಯುಲೇಟ್, ಲೆಕ್ಕ ಮಾಡು. ಗೆಟ್, ಪಡೆದುಕೋ. ಹೋಲ್ಡ್, ಹಿಡಿದುಕೋ. ಸ್ಟೆಪ್, ಹೆಜ್ಜೆ ಇಡು. ಸೆಂಡ್, ಕಳಿಸು. ಸ್ಪೆಂಡ್, ಖರ್ಚು ಮಾಡು. ಸೇವ್, ಉಳಿಸು, ಉಳಿತಾಯ ಮಾಡು. ಬ್ಲೋ, ಊದು ಮತ್ತು ಹೊಡೆತ. ಸಿಂಗ್, ಹಾಡು. ಟೀಸ್, ಚುಡಾಯಿಸು. ಪ್ಲೀಸ್, ಖುಷಿಪಡಿಸು. ಡಿಮ್ಯಾಂಡ್, ಬೇಕು ಎಂದು ಆಗ್ರಹಿಸು ಮತ್ತು ಬೇಡಿಕೆ.
ಈ ವಿಡಿಯೋದಿಂದ ನೀವು ಕೇವಲ 10 ಶಬ್ದಗಳನ್ನು ಹೊಸದಾಗಿ ಕಲ್ತಿದ್ರೂ ಕೂಡ it is worth. ಕೇಳಿ ಕಲಿಯ ವಿಡಿಯೋ 1ನ್ನು ನೀವು ನೋಡಿಲ್ಲ ಅಂದರೆ ಇಲ್ಲಿ ಅದರ ಲಿಂಕ್ ಇದೆ, ನೋಡ್ಕೊಳ್ಳಿ. ಯಾಕಂದರೆ ಮುಂದಿನ ವಿಡಿಯೋದಲ್ಲಿ ಈ ಎರಡು ವಿಡಿಯೋಗಳಲ್ಲಿ ಉಪಯೋಗ ಮಾಡಿರ್ತಕ್ಕಂತಹ ಶಬ್ದಗಳನ್ನು ಬಳಸಿ ಫ್ರೇಸ್ಗಳನ್ನು ಕೊಡ್ತೀನಿ. ಅದಕ್ಕೋಸ್ಕರ ಅದನ್ನು ಕಲ್ತ್ರೆ ಬಹಳ ಒಳ್ಳೆಯದು. ಈ ವಿಡಿಯೋ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ಇದಕ್ಕೆ ಒಂದು ಲೈಕ್ ಕೊಡಿ. ಇನ್ನೂ ತುಂಬ ಕಲಿಯೋಕ್ಕಿದೆ, ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ.